ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋ ಪಾಠಕ್ಕೆ ತಮಗೆಲ್ಲ ಸ್ವಾಗತ. ನಾವು ಹಿಂದಿನ ವಿಡಿಯೋ ಪಾಠದಲ್ಲಿ ಒಂದರಿಂದ ಏಳರ ಭಾಜ್ಯತೆ ನಿಯಮದ ಬಗ್ಗೆ ಕಲಿತಿದ್ದೆವು. ಈಗ ನಾವು ಎಂಟರ ಭಾಜ್ಯತೆ ನಿಯಮದ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಎಂಟರ ಭಾಜ್ಯತೆ ನಿಯಮ ಏನ್ ಹೇಳ್ತೈತೆ ಅಂತ ಹೇಳಿದ್ರ, ಇಲ್ಲಿ ನಾವು ಕೊಟ್ಟಂತ ಸಂಖ್ಯೆಯ ಕೊನೆಯ ಮೂರು ಸ್ಥಾನವನ್ನ ನೋಡ್ಕೋಬೇಕು. ಅಂದ್ರ ಇಲ್ಲೇನ್ ಮಾಡ್ಯಾರ, ನಾಲ್ಕ್ ಸಾವಿರದ ನಲವತ್ತೆಂಟು ಅಂತ ಹೇಳಿ ಕೊಟ್ಟಾರ. ನಾವು ಈ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆಯೋ ಇಲ್ಲ ಅಂತ ನೋಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು, ಕೊನೆಯ ಮೂರು ಸ್ಥಾನವನ್ನ ನೋಡ್ಕೋಬೇಕು. ಕೊನೆಯ ಮೂರು ಸ್ಥಾನದಿಂದ ಉಂಟಾದ ಸಂಖ್ಯೆ ಎಂಟರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ, ಎಂಟರಿಂದ ಭಾಗ ಹೋಗುತ್ತದೆ. ಈಗ ಕೊನೆಯ ಮೂರು ಸ್ಥಾನದಲ್ಲಿ ಏನ್ ಉಂಟಾಗೈತಿ, ನಲವತ್ತೆಂಟು ಉಂಟಾಗೈತಿ. ಓಕೆನಾ? ಈ ಇದು ಎಂಟರಿಂದ ಭಾಗ ಹೋಗುತ್ತದಿಲ್ಲ ಅಂತ ನೋಡ್ಕೋಬೇಕು. ಎಂಟರ ಮಗ್ಗಿಯೊಳಗ ನಲವತ್ತೆಂಟು ಐತಿ, ಎಂಟಾರ್ ನಲವತ್ತೆಂಟಾಗ್ತೈತಿ. ಹಿಂಗಾಗಿ ಎಂಟರಿಂದ ಭಾಗ ಹೋಗುತ್ತದೆ. ಅದೇ ತೆರನಾಗಿ ಮೂವತ್ತೆರಡು ಸಾವಿರ ಅಂತ ಹೇಳಿ ಒಂದು ಸಂಖ್ಯೆ ಕೊಟ್ಟಾರ. ಈ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಾದ್ರ ಕೊನೆಯ ಮೂರು ಸ್ಥಾನವನ್ನ ನಾವೇನ್ ಮಾಡ್ಬೇಕು, ನೋಡ್ಕೋಬೇಕು. ಕೊನೆಯ ಮೂರು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ಎಂಟರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ. ಆದ್ರೆ ಇಲ್ಲಿ ಕೊನೆಯ ಮೂರು ಸ್ಥಾನದ ಏನದವು, ಜೀರೋ ಅದವು. ಹೀಗಾಗಿ ಎಂಟರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ಕೇಳಿದ್ರ, ಒಂದು ಕೊನೆಯ ಮೂರು ಸ್ಥಾನದಲ್ಲಿ ಉಂಟಾದ ಸಂಖ್ಯೆ ಎಂಟರಿಂದ ಭಾಗ ಹೋಗುವ ಸಂಖ್ಯೆ ಇರಬೇಕು, ಅಥವಾ ಕೊನೆಯ ಮೂರು ಸ್ಥಾನದಲ್ಲಿ ಸೊನ್ನೆ ಇದ್ದರೆ ಆ ಸಂಖ್ಯೆ ಏನ್ ಮಾಡ್ತೈತಿ, ಎಂಟರಿಂದ ಭಾಗ ಹೋಗುತ್ತದೆ. ಅದೇ ತೆರನಾಗಿ ಈ ತರ ಕೊಟ್ರು ಮೂರ್ ಸಾವಿರದ ಎರಡ್ ನೂರ ನಲವತ್ತಾರು. ಈ ಸಂಖ್ಯೆ ಎಂಟರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಕೊನೆಯ ಮೂರು ಸ್ಥಾನವನ್ನ ನೋಡ್ಕೋಬೇಕು. ಕೊನೆಯ ಮೂರು ಸ್ಥಾನ ಎಂಟರಿಂದ ಭಾಗ ಹೋಗುತ್ತದಿಲ್ಲ ಅಂತ ನೋಡ್ಕೋಬೇಕು. ಇಲ್ಲಿ ಏನಾಗೈತಿ, ಕೊನೆಯ ಎರಡು ಮೂರು ಸ್ಥಾನದೊಳಗ ಉಂಟಾದ ಸಂಖ್ಯೆ ಯಾವುದು, ಎರಡು ನೂರ ನಲವತ್ತಾರು. ಇದನ್ನೇನ್ ಮಾಡ್ಬೇಕು, ಎಂಟರಿಂದ ಭಾಗಿಸ್ಬೇಕು. ಎಂಟ್ ಮೂರ್ಲೆ ಇಪ್ಪತ್ನಾಲ್ಕಾಯ್ತು, ಜೀರೋ ಜೀರೋ ಆರನ್ನ ಕೆಳಗಿಳಿಸ್ಕೊಂಡ್ರಿ. ಈಗ ನಮಗ ಭಾಜ್ಯ ಸಂಖ್ಯೆ ಉಳ್ದೈತಿ, ಹತ್ತಂಗಿಲ್ಲ ಪೂಜೆ ಕೊಟ್ರಿ. ಇದೇನಾಯ್ತು, ಶೇಷ ಉಳಿತು. ಶೇಷ ಉಳಿತಂದ್ರ ಏನಾಗಂಗಿಲ್ಲ, ಇದು ಎಂಟರಿಂದ ಭಾಗ ಹೋಗೋದಿಲ್ಲ. ಅಂದ್ರ ಎಂಟರ ಭಾಜ್ಯತೆ ನಿಯಮ ಏನ್ ಹೇಳ್ತೈತಿ ನಮಗ, ಕೊಟ್ಟ ಸಂಖ್ಯೆಯ ಕೊನೆಯ ಮೂರು ಸ್ಥಾನ ನೋಡ್ಕೋಬೇಕು. ಕೊನೆಯ ಮೂರು ಸ್ಥಾನದಿಂದ ಉಂಟಾದ ಸಂಖ್ಯೆ ಎಂಟರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ, ಎಂಟರಿಂದ ಭಾಗ ಹೋಗುತ್ತದೆ. ಅಥವಾ ಕೊನೆಯ ಮೂರು ಸ್ಥಾನದಲ್ಲಿ ಏನಿರ್ಬೇಕು, ಸೊನ್ನೆಗಳಿದ್ದರೆ ಆ ಇಡೀ ಸಂಖ್ಯೆ ಏನ್ ಮಾಡ್ತೈತಿ, ಎಂಟರಿಂದ ಭಾಗ ಹೋಗುತ್ತದೆ. ಈಗ ನಾವು ಒಂಬತ್ತರ ಭಾಜ್ಯತೆ ನಿಯಮಕ್ಕೆ ತಿಳ್ಕೊಳ್ಳೋಣ.
ಇನ್ನೊಂದು ಎಂಟರ ಭಾಜ್ಯತೆ ನಿಯಮ ಅಂತ ಹೇಳಿದ್ರ ಎಂಟರಿಂದ ಭಾಗ ಹೋಗುವ ಎಲ್ಲಾ ಸಂಖ್ಯೆಗಳು ಎರಡು ಮತ್ತು ನಾಲ್ಕರಿಂದನೂ ಕೂಡ ಏನ್ ಮಾಡ್ತವು, ಭಾಗ ಹೋಗುತ್ತವೆ. ಎಂಟರಿಂದ ಭಾಗ ಹೋಗುವ ಎಲ್ಲಾ ಸಂಖ್ಯೆಗಳು ಎರಡು ಮತ್ತು ನಾಲ್ಕರಿಂದನೂ ಕೂಡ ಭಾಗ ಹೋಗುತ್ತವೆ. ಒಂಬತ್ತರ ಭಾಜ್ಯತೆ ನಿಯಮ ಈಗ ನಾವು ತಿಳಿದುಕೊಳ್ಳೋಣ. ಒಂಬತ್ತರ ಭಾಜ್ಯತೆ ಏನ್ ಹೇಳ್ತೈತಂದ್ರ ಮೂರರ ಭಾಜ್ಯತೆ ಮಾಡಿದ್ವಲ್ಲ ಸೇಮ್ ಅದೇ ತರ ಕೊಟ್ಟ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ತೆಗಿಬೇಕು. ಆ ಬಂದಂತ ಮೊತ್ತ ಒಂಬತ್ತರಿಂದ ಭಾಗ ಹೋದರೆ ಆ ಕೊಟ್ಟಂತ ಇಡೀ ಸಂಖ್ಯೆ ಏನ್ ಮಾಡ್ತೈತಿ, ಒಂಬತ್ತರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, ಮೂರ್ ಸಾವಿರದ ನಾಲ್ಕನೂರ ಐವತ್ತೆರಡು ಅಂತ ಕೊಟ್ರು. ಈ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ತೆಗಿಬೇಕು. ಮೂರು ಪ್ಲಸ್ ನಾಲ್ಕು ಏಳಾಯ್ತು, ಏಳು ಒಂದ್ ಐದು ಎಷ್ಟಾಯ್ತು, ಹನ್ನೆರಡಾಯ್ತು, ಹನ್ನೆರಡು ಎರಡು ಎಷ್ಟಾಯ್ತು, ಹದಿನಾಲ್ಕಾಯ್ತು. ಹದ್ನಾಲ್ಕು ಒಂಬತ್ತರಿಂದ ಭಾಗ ಹೋಗೋದಿಲ್ಲ, ಹೀಗಾಗಿ ಈ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗೋದಿಲ್ಲ. ಅದೇ ತರನಾಗಿ ಇಲ್ಲಿ ನೋಡ್ರಿ, ಐದು ಸಾವಿರದ ನಾಲ್ಕುನೂರ ಮೂವತ್ತೈದು ಅಂತ ಹೇಳ್ಕೊಟ್ಟಾರ. ಇದು ಒಂಬತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಾದ್ರ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ತೆಗಿಬೇಕು. ಐದು ನಾಲ್ಕು ಒಂಬತ್ತಾಯ್ತು, ಒಂಬತ್ತು ಮೂರು ಹನ್ನೆರಡಾಯ್ತು, ಹನ್ನೆರಡು ಐದು ಹದಿನೇಳು ಆಯ್ತು. ಈ ಸಂಖ್ಯೆ ಕೂಡ ಒಂಬತ್ತರಿಂದ ಭಾಗ ಹೋಗೋದಿಲ್ಲ. ಅದೇ ತರನಾಗಿ ಹ ಆರು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಅಂತ ಕೊಟ್ಟಾರ. ಈ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಕೊಟ್ಟಿರುವ ಸಂಖ್ಯೆಯ ಅಂಕಿಗಳ ಮೊತ್ತ ತೆಗಿಬೇಕು. ಇಲ್ಲಿ ನೋಡ್ರಿ, ಆರ ಎರಡು ಎಂಟಾಯ್ತು, ಎಂಟಕ್ಕೆ ಎರಡು ಕೂಡ್ಸಿದ್ರ ಹತ್ತಾಯ್ತು, ಹತ್ತು ಎಂಟು ಹದಿನೆಂಟಾಯ್ತು. ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ಕೇಳಿದ್ರ ಒಂಬತ್ತೆರಡ್ಲೆ ಹದಿನೆಂಟು ಆಗ್ತೈತಿ. ಹೀಗಾಗಿ ಈ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತದೆ. ಇದು ಹೋಗೋದಿಲ್ಲ, ಇದು ಹೋಗೋದಿಲ್ಲ, ಇದೇನ್ ಮಾಡ್ತೈತಿ, ಹೋಗ್ತೈತಿ. ಈ ರೀತಿಯಾಗಿ ನಾವು ಒಂಬತ್ತರ ಭಾಜ್ಯತೆಯನ್ನ ತಿಳ್ಕೊಂಡ್ವಿ. ಇಲ್ಲಿ ನೋಡ್ರಿ, ಮೂರ ಒಂಬತ್ತರಿಂದ ಯಾವ್ಯಾವ ಸಂಖ್ಯೆ ಭಾಗ ಹೋಗ್ತಾವಲ್ಲ ಆ ಎಲ್ಲ ಸಂಖ್ಯೆಗಳು ಮೂರರಿಂದ ಭಾಗ ಹೋಗುತ್ತವೆ. ಆದರೆ ಮೂರರಿಂದ ಭಾಗ ಹೋಗುವ ಎಲ್ಲ ಸಂಖ್ಯೆಗಳು ಒಂಬತ್ತರಿಂದ ಭಾಗ ಹೋಗೋದಿಲ್ಲ. ಉದಾಹರಣೆಗೆ ಮೂರರಿಂದ ಹದಿನೈದು ಭಾಗ ಹೋಗ್ತೈತಿ, ಆದ್ರ ಒಂಬತ್ತರಿಂದ ಹದಿನೈದು ಭಾಗ ಹೋಗೋದಿಲ್ಲ.
ಮೂರರಿಂದ ಮೂವತ್ಮೂರು ಭಾಗ ಹೋಗ್ತೈತಿ, ಆದ್ರ ಒಂಬತ್ತರಿಂದ ಮೂವತ್ಮೂರು ಭಾಗ ಹೋಗೋದಿಲ್ಲ. ಆದ್ದರಿಂದ ಆದ್ರ ಒಂಬತ್ತರಿಂದ ಭಾಗ ಹೋಗುವ ಒಂಬತ್ತರ ಒಂಬತ್ತು ಹದಿನೆಂಟು ಒಂಬತ್ತರಿಂದ ಭಾಗ ಹೋಗ್ತೈತಿ, ಮೂರಿಂದನೂ ಹೋಗ್ತೈತಿ. ಐವತ್ನಾಲ್ಕು ಒಂಬತ್ತರಿಂದ ಹೋಗ್ತೈತಿ, ಐದು ನಾಲ್ಕು ಒಂಬತ್ತು ಮೂರರಿಂದನೂ ಹೋಗ್ತೈತಿ. ಅಂದ್ರ ಒಂಬತ್ತರಿಂದ ಭಾಗ ಹೋಗುವ ಎಲ್ಲಾ ಸಂಖ್ಯೆಗಳು ಮೂರರಿಂದ ಭಾಗ ಹೋಗುತ್ತವೆ, ಆದರೆ ಮೂರರಿಂದ ಹೋಗುವೆಲ್ಲ ಒಂಬತ್ತರಿಂದ ಭಾಗ ಹೋಗೋದಿಲ್ಲ. ಈ ರೀತಿಯಾಗಿ ನಾವು ಒಂಬತ್ತರ ಭಾಜತೆಯನ್ನ ತಿಳಿದುಕೊಂಡೆವು. ಈಗ ಹತ್ತರ ಭಾಜತೆ. ಹತ್ತರ ಭಾಜತೆ ಹತ್ತರ ಭಾಜತೆ ಏನ್ ಹೇಳ್ತೈತೆ ಅಂತ ಹೇಳಿದ್ರ, ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದ್ದರೆ ಕೊಟ್ಟಿರುವ ಇಡೀ ಸಂಖ್ಯೆ ಏನ್ ಮಾಡ್ತೈತಿ, ಹತ್ತರಿಂದ ಭಾಗ ಹೋಗುತ್ತದೆ. ಇಲ್ಲಿ ನೋಡ್ರಿ, ಇದು ಹತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಾದ್ರ ಬಿಡಿ ಸ್ಥಾನ ನೋಡ್ಕೋಬೇಕ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇತ್ತಂದ್ರೆ ಏನ್ ಮಾಡ್ತದ, ಹತ್ತರಿಂದ ಭಾಗ ಹೋಗುತ್ತದೆ. ಅದೇ ತರನಾಗಿ ತೊಂಬತ್ನಾಲ್ಕು ಸಾವಿರದ ಎರಡ್ ನೂರ ಅರವತ್ತ್ ಮೂರ್ ಕೊಟ್ಟಾರ, ಇದು ಹತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಾದ್ರ ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ ಏನೈತಿ, ಮೂರ್ ಐತಿ. ಮೂರ್ ಇರೋದ್ರಿಂದ ಹತ್ತರಿಂದ ಭಾಗ ಹೋಗೋದಿಲ್ಲ. ಅಂದ್ರ ಹತ್ತರಿಂದ ಭಾಗ ಹೋಗ್ಬೇಕಂತ ಹೇಳಿದ್ರ ಅದು ಬಿಡಿ ಸ್ಥಾನದಲ್ಲಿ ಏನಿರ್ಬೇಕು, ಜೀರೋ ಅಂತೂ ಇರ್ಲೇಬೇಕು. ಇಲ್ಲಿ ಮೂರಿದೆ ಭಾಗ ಹೋಗೋದಿಲ್ಲ, ಇಲ್ಲಿ ಸೊನ್ನೆ ಇದೆ ಭಾಗ ಹೋಗುತ್ತದೆ. ಈಗ ಒಂದ್ ಸಂಖ್ಯೆ ನೋಡೋಣ. ತೊಂಬತ್ತೆರಡ್ ಸಾವಿರದ ಆರ್ನೂರ ಎಪ್ಪತ್ತು. ಈ ಸಂಖ್ಯೆ ಹತ್ತರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು, ಬಿಡಿ ಸ್ಥಾನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ ಏನಿದೆ, ಸೊನ್ನೆ ಇದೆ, ಹತ್ತರಿಂದ ಏನಾಗ್ತೈತಿ, ಭಾಗ ಹೋಗುತ್ತದೆ. ಅದೇ ತರನಾಗಿ ಈಗ ನಾವು ಹನ್ನೊಂದರ ಭಾಜತೆಯನ್ನ ತಿಳಿದುಕೊಳ್ಳೋಣ. ಹನ್ನೊಂದರ ಭಾಜತೆ ಏನ್ ಹೇಳ್ತೈತಂದ್ರ, ಕೊಟ್ಟ ಸಂಖ್ಯೆಯ ಬೆಸಸ್ಥಾನಗಳ ಮೊತ್ತ ಮತ್ತು ಸಮಸ್ಥಾನಗಳ ಮೊತ್ತ ಅವುಗಳ ವ್ಯತ್ಯಾಸ. ಒಂದು ಸೊನ್ನೆ ಬರ್ಬೇಕು, ಇಲ್ಲ ಹನ್ನೊಂದರಿಂದ ಭಾಗ ಹೋಗುವಂತ ಸಂಖ್ಯೆ ಬರ್ಬೇಕು. ಇಲ್ಲಿ ನೋಡ್ರಿ, ಉದಾಹರಣೆ ಐದು ಸಾವಿರದ ನಾಲ್ಕುನೂರ ನಲವತ್ತೈದು ಕೊಟ್ರು. ಈ ಸಂಖ್ಯೆ ಹನ್ನೊಂದರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಇವುಗಳನ್ನ ಏನ್ ಮಾಡ್ಬೇಕು, ಬೆಸಸ್ಥಾನ ಮತ್ತು ಸಮಸ್ಥಾನವಾಗಿ ನೋಡ್ಕೋಬೇಕು. ಮೊದಲನೇದ್ದು ಬೆಸ ಸಮ ಬೆಸ ಸಮ. ನಾವೇನ್ ಮಾಡ್ಬೇಕ, ಸಮಸ್ಥಾನಗಳ ಮೊತ್ತನ ತಕ್ಕೋಬೇಕ, ಬೆಸಸ್ಥಾನಗಳ ಮೊತ್ತನ ತಕ್ಕೋಬೇಕು. ಈಗ ನೋಡ್ರಿ, ಬೆಸಸ್ಥಾನಗಳ ಮೊತ್ತ ಬೆಸಸ್ಥಾನಗಳು ಐದು ಪ್ಲಸ್ ನಾಲ್ಕು ಎಷ್ಟಾಯ್ತು? ಒಂಬತ್ತಾಯ್ತು. ಸಮಸ್ಥಾನಗಳು ಸಮಸ್ಥಾನಗಳು ನಾಲ್ಕು ಪ್ಲಸ್ ಐದು ಒಂಬತ್ತಾಯ್ತು. ಇವು ಬೆಸಸ್ಥಾನಗಳ ಮೊತ್ತ ಸಮಸ್ಥಾನಗಳ ಮೊತ್ತ ತಕ್ಕೋಬೇಕು, ಅವುಗಳ ವ್ಯತ್ಯಾಸ ಮಾಡ್ಕೋಬೇಕು. ವ್ಯತ್ಯಾಸ ಒಂಬತ್ತು ಮೈನಸ್ ಒಂಬತ್ತು ಜೀರೋ ಬಂತು. ಒಂದು ವ್ಯತ್ಯಾಸ ಮಾಡಿದಾಗ ಸೊನ್ನೆ ಬರ್ಬೇಕು, ಇಲ್ಲ ಹನ್ನೊಂದರಿಂದ ಭಾಗ ಹೋಗುವಂತ ಸಂಖ್ಯೆ ಬರ್ಬೇಕು. ಇಲ್ಲಿ ಸೊನ್ನೆ ಬಂದಿರೋದ್ರಿಂದ ಅದೇನ್ ಮಾಡ್ತೈತಿ? ಹನ್ನೊಂದರಿಂದ ಭಾಗ ಹೋಗುತ್ತದೆ. ಅದೇ ತೆರನಾಗಿ ಒಂಬತ್ತು ಸಾವಿರದ ಎರಡು ನೂರ ತೊಂಬತ್ತೈದು ಇಲ್ಲೊಂದ್ ಸಂಖ್ಯೆ ಕೊಟ್ಟಾರ. ಇದು ಹನ್ನೊಂದರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಬೆಸ ಸಮ ಬೆಸ ಸಮ. ಈಗೇನ್ ಮಾಡ್ಬೇಕು ನಾವು? ಸಮಸ್ಥಾನಗಳ ಮೊತ್ತ ಮತ್ತ ಬೆಸಸ್ಥಾನಗಳ ಮೊತ್ತವನ್ನ ತೆಗಿಬೇಕು. ಈಗ ಬೆಸಸ್ಥಾನಗಳ ಮೊತ್ತ ಬೆಸ ಐದು ಪ್ಲಸ್ ಎರಡು ಏಳಾಯ್ತು. ಅದೇ ರೀತಿಯಾಗಿ ಸಮಸ್ಥಾನಗಳ ಮೊತ್ತ ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟಾಯ್ತು. ಈಗ ಹದಿನೆಂಟು ಮೈನಸ್ ಏಳು ಇವುಗಳ ವ್ಯತ್ಯಾಸ ಮಾಡ್ಕೋಬೇಕು. ಎಂಟರ ಏಳು ಹೋದ್ರ ಒಂದು ಒಂದು, ಇಲ್ಲೇನ್ ಬಂತು? ಹನ್ನೊಂದು ಬಂತು. ಒಂದು ವ್ಯತ್ಯಾಸ ಜೀರೋ ಬಂದಿರ್ಬೇಕು, ಇಲ್ಲ ಹನ್ನೊಂದರಿಂದ ಭಾಗ ಹೋಗುವಂತ ಸಂಖ್ಯೆ ಬಂದಿರ್ಬೇಕು. ಇಲ್ಲಿ ಹನ್ನೊಂದು ಬಂದಿರೋದ್ರಿಂದ ಹನ್ನೊಂದರಿಂದ ಏನ್ ಮಾಡ್ತೈತಿ? ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ಐದು ಸಾವಿರದ ಆರ್ನೂರ ನಲವತ್ತೆರಡು. ಇದು ಹನ್ನೊಂದರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕು. ಮೊದಲನೇದ್ದು ಬೆಸ ಸಮ ಬೆಸ ಸಮ. ಇಲ್ಲಿ ನೋಡ್ರಿ, ಬೆಸ ಸ್ಥಾನಗಳ ಮೊತ್ತ ಎರಡು ಪ್ಲಸ್ ಆರು ಎಂಟಾಯ್ತು. ಸಮಸ್ಥಾನಗಳ ಮೊತ್ತ ಐದು ಪ್ಲಸ್ ನಾಲ್ಕು ಒಂಬತ್ತಾಯ್ತು. ವ್ಯತ್ಯಾಸ ಒಂದ್ ಬಂತು. ಇಲ್ಲಿ ಒಂದ್ ಬಂದಿರೋದ್ರಿಂದ ಹನ್ನೊಂದರಿಂದ ಭಾಗ ಹೋಗೋದಿಲ್ಲ. ಅಂದ್ರೆ ಇದರ ಅರ್ಥ ಏನ? ಕೊಟ್ಟಿರುವ ಸಂಖ್ಯೆಗಳನ್ನ ನಾವೇನ್ ಮಾಡ್ಬೇಕು? ಬಿಡಿ ಸ್ಥಾನವನ್ನ ಬೆಸ ಅಂತ ತಗೋಬೇಕು, ನಂತರ ಸಮ ಬೆಸ ಸಮ ಅಂತ ಮಾಡ್ಕೋಬೇಕು. ಅವ್ರ ಎಷ್ಟೇ ಸಂಖ್ಯೆಗಳನ್ನ ಕೊಡ್ಲಿ, ನಾವ್ ಅವಾಗ ಏನ್ ಮಾಡ್ಬೇಕು? ಸಮಸ್ಥಾನಗಳ ಮೊತ್ತ ಮತ್ತು ಬೆಸ ಸ್ಥಾನಗಳ ಮೊತ್ತವನ್ನ ಮಾಡ್ಕೋಬೇಕು. ಮೊತ್ತ ಆದ್ಮೇಲೆ ಏನ್ ಮಾಡ್ಕೋಬೇಕಂದ್ರ ಅವುಗಳ ವ್ಯತ್ಯಾಸ ತೆಗಿಬೇಕು. ಬಂದಂತ ವ್ಯತ್ಯಾಸ ಒಂದು ಸೊನ್ನೆ ಬಂದಿರ್ಬೇಕು, ಇಲ್ಲ ಹನ್ನೊಂದರಿಂದ ಭಾಗ ಹೋಗುವ ಸಂಖ್ಯೆ ಬಂದಿರ್ಬೇಕು. ಅಂದಾಗ ಮಾತ್ರ ಹನ್ನೊಂದರಿಂದ ಭಾಗ ಹೋಗುತ್ತದೆ. ಇಲ್ಲಿ ಒಂದ್ ಬಂದೈತಿ, ಹಿಂಗಾಗಿ ಏನಾಗಂಗಿಲ್ಲ, ಅದು ಹನ್ನೊಂದರಿಂದ ಭಾಗ ಹೋಗೋದಿಲ್ಲ. ಈ ತೀರನ ಈ ತರನಾಗಿ ನಾವೇನ್ ಮಾಡಿದ್ವಿ? ಒಂದರಿಂದ ಹನ್ನೊಂದರವರೆಗೆ ಭಾಜತೆಯ ನಿಯಮಗಳನ್ನ ಕಲಿತ್ವಿ. ಈಗ ಎರಡು ಸಾವಿರದ ಐದ್ನೂರ ಅರವತ್ತೈತಿ. ಇದನ್ನ ನಾವೇನ್ ಮಾಡೋಣ, ಎರಡರಿಂದ ಹತ್ತರವರೆಗೂ ಅಥವಾ ಹನ್ನೊಂದರವರೆಗೂ ಭಾಗ ಹೋಗುತ್ತದಿಲ್ಲ ಅಂತ ನೋಡೋಣ. ಒಂದು ಎರಡರಿಂದ ಎರಡರಿಂದ ಭಾಗ ಹೋಗ್ಬೇಕಾದ್ರೆ ಏನಂತ ಹೇಳೈತಿ? ಬಿಡಿ ಸ್ಥಾನದೊಳಗ ಜೀರೋ ಎರಡು ನಾಲ್ಕು ಆರು ಎಂಟು ಇರ್ಬೇಕಂತ ಹೇಳೈತಿ. ಇಲ್ಲಿ ಜೀರೋ ಐತಿ, ಹೀಗಾಗಿ ಇದೇನ್ ಮಾಡ್ತೈತಿ? ಎರಡರಿಂದ ಭಾಗ ಹೋಗುತ್ತದೆ. ಅದೇ ತೆರನಾಗಿ ಮೂರರ ಭಾಜತೆ. ಹಾ ಮೂರರ ಭಾಜತೆ ಏನಂತ ಹೇಳ್ತೈತಿ? ಕೊಟ್ಟ ಸಂಖ್ಯೆಯ ಎಲ್ಲಾ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋಗ್ಬೇಕಂತೈತಿ. ಎರಡು ಪ್ಲಸ್ ಐದು ಪ್ಲಸ್ ಆರು ಪ್ಲಸ್ ಜೀರೋ ಬಂತು. ಇವುಗಳ ಮೊತ್ತ ಎಷ್ಟು ಬಂತು? ಎರಡು ಐದು ಏಳು, ಆರು ಏಳು ಹದಿಮೂರು ಆಯ್ತು. ಇದೇನ್ ಮಾಡಂಗಿಲ್ಲ, ಮೂರರಿಂದ ಭಾಗ ಹೋಗೋದಿಲ್ಲ. ಇನ್ನ ನಾಲ್ಕರ ಭಾಜತೆ. ಕೊಟ್ಟ ಸಂಖ್ಯೆಯ ಕೊನೆ ಎರಡು ಸ್ಥಾನ ನೋಡ್ಕೋಬೇಕು. ಅರವತ್ತೈತಿ, ಅರವತ್ತು ನಾಲ್ಕರಿಂದ ಭಾಗ ಹೋಗುತ್ತದೆ ಇಲ್ಲ ಅಂತ ನೋಡ್ಕೋಬೇಕಂದ್ರ ಹದಿನೈದು ನಾಲ್ಕಲೆ ಅರವತ್ತಾಗ್ತೈತಿ. ಹಿಂಗಾಗಿ ನಾಲ್ಕರಿಂದ ಭಾಗ ಹೋಗುತ್ತದೆ. ಇನ್ನ ಐದರ ಭಾಜತೆ. ಐದರ ಭಾಜತೆ ಏನ್ ಹೇಳ್ತೈತಿ? ಕೊಟ್ಟ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಜೀರೋ ಇರಬೇಕು, ಇಲ್ಲ ಐದ್ ಇರ್ಬೇಕು. ಇಲ್ಲೇನೈತಿ? ಜೀರೋ ಐತಿ. ಹೀಗಾಗಿ ಇದೇನ್ ಮಾಡ್ತೈತಿ? ಐದರಿಂದನೂ ಕೂಡ ಭಾಗ ಹೋಗುತ್ತದೆ. ಈಗ ಆರರ ಭಾಜತೆ. ಆರರ ಭಾಜತೆ ಏನ್ ಹೇಳ್ತೈತಿ? ಎರಡು ಮತ್ತು ಮೂರರಿಂದ ಏನ್ ಮಾಡ್ಬೇಕದು ಕಂಪಲ್ಸರಿ ಭಾಗ ಹೋಗಿರ್ಬೇಕು. ಆದ್ರೆ ಇಲ್ಲಿ ಎರಡರಿಂದ ಹೋಗೈತಿ, ಮೂರರಿಂದ ಹೋಗಿಲ್ಲ. ಹೀಗಾಗಿ ಆರರಿಂದ ಭಾಗ ಹೋಗೋದಿಲ್ಲ. ಅದೇ ರೀತಿಯಾಗಿ ಏಳರ ಭಾಜತೆ. ಕೊಟ್ಟ ಸಂಖ್ಯೆನ ಎರಡರಷ್ಟು ಮಾಡ್ಕೋಬೇಕು, ಅದ್ರ ಹಿಂದಿನ ಸ್ಥಾನದೊಳಗ್ ಕಳ್ಕೊಬೇಕಂತ ಹೇಳೇನಿ. ಆರು ಅರಳೆ ಹನ್ನೆರಡು ಆಗುತ್ತಾ, ಅದನ್ನ ಹಿಂದಿನ ಸಂಖ್ಯೆ ಒಳಗ್ ಕಳ್ಕೊಬೇಕು. ಇಲ್ಲಿ ನೋಡ್ರಿ, ಹದಿಮೂರು ಬಂತು. ಇದೇನ್ ಮಾಡಂಗಿಲ್ಲ, ಏಳರಿಂದ ಭಾಗ ಹೋಗೋದಿಲ್ಲ. ಇನ್ನ ಒಂಬತ್ತರ ಭಾಜ್ಯತೆ, ಇದು ಸಾರಿ ಎಂಟರ ಭಾಜ್ಯತೆ. ಎಂಟರ ಭಾಜ್ಯತೆ ಏನ್ ಹೇಳ್ತೈತಿ? ಕೊನೆಯ ಮೂರು ಸ್ಥಾನ ನೋಡ್ಕೋಬೇಕಂತ ಹೇಳ್ತೈತಿ. ಐದ್ನೂರ ಅರವತ್ತೈತಿ. ಐದ್ನೂರ ಅರವತ್ತು ಎಂಟರಿಂದ ಭಾಗ ಹೋಗುತ್ತದಿಲ್ಲ ಅಂತ ನೋಡ್ಕೊಳ್ಳೋಣ. ಎಂಟು ಏಳೆ ಐವತ್ತಾರು ಆಯ್ತು, ಜೀರೋ ಆಯ್ತು, ಭಾಜ್ಯ ಸಂಖ್ಯೆ ಉಳ್ದೈತಿ. ಇದು ಎಂಟರಿಂದ ಏನ್ ಮಾಡ್ತೈತಿ? ಭಾಗ ಹೋಗುತ್ತದೆ. ಅದೇ ರೀತಿಯಾಗಿ ಒಂಬತ್ತರ ಭಾಜ್ಯತೆ ಆಲ್ರೆಡಿ ನಾವೇನ್ ಮಾಡೀವಿ ಇಲ್ಲಿ, ಅದನ್ನ ಮೊತ್ತ ತಕ್ಕೊಂಡಿವಿ. ಇಲ್ಲಿ ಹದಿಮೂರು ಬಂದೈತಿ. ಹದಿಮೂರು ಒಂಬತ್ತರಿಂದ ಭಾಗ ಹೋಗೋದಿಲ್ಲ. ಹೀಗಾಗಿ ಒಂಬತ್ತರಿಂದ ಏನ್ ಮಾಡಂಗಿಲ್ಲ, ಭಾಗ ಹೋಗೋದಿಲ್ಲ. ಇನ್ನ ಹತ್ತರ ಭಾಜ್ಯತೆ, ಹತ್ತರ ಭಾಜ್ಯತೆ ಏನೈತಿ? ಕೊನೆಯ ಸ್ಥಾನದೊಳಗ ಜೀರೋ ಐತಿ. ಇದೇನ್ ಮಾಡ್ತೈತಿ? ಹತ್ತರಿಂದ ಭಾಗ ಹೋಗುತ್ತದೆ. ಇನ್ನ ಹನ್ನೊಂದರ ಭಾಜ್ಯತೆ ಬೆಸ ಸಮ ಬೆಸ ಸಮ. ಈಗ ಏನ್ ಮಾಡ್ಬೇಕು ನಾವು? ಬೆಸ ಸ್ಥಾನಗಳ ಮೊತ್ತ ಮತ್ತ ಸಮಸ್ಥಾನಗಳ ಮೊತ್ತ ತಕ್ಕೋಬೇಕು. ಬೆಸ ಸ್ಥಾನಗಳು ಐದು ಪ್ಲಸ್ ಜೀರೋ ಆಯ್ತು, ಐದು ಬಂತು. ಸಮಸ್ಥಾನಗಳು ಎರಡು ಪ್ಲಸ್ ಆರ್ ಆಯ್ತು, ಎಂಟಾಯ್ತು. ವ್ಯತ್ಯಾಸ ಮೂರ್ ಬಂತು. ಹೀಗಾಗಿ ಇದೇನ್ ಮಾಡಂಗಿಲ್ಲ, ಹನ್ನೊಂದರಿಂದ ಭಾಗ ಹೋಗೋದಿಲ್ಲ. ಒಂದೇ ಸಂಖ್ಯೆಯನ್ನು ತಗೊಂಡ್ ನಾವೇನ್ ಮಾಡ್ಬೋದು, ಎರಡರಿಂದ ಹನ್ನೊಂದರ ಭಾಜ್ಯತೆ ನಿಯಮದ ಪ್ರಕಾರ ಅಲ್ಲಿವರೆಗೂ ನಾವೇನ್ ಮಾಡ್ಬೋದು, ಅದನ್ನ ಪ್ರಾಕ್ಟೀಸ್ ಅನ್ನ ಮಾಡ್ಬೋದು. ಈಗ ನಾವು ಇಲ್ಲಿ ಇಲ್ಲಿಯವರೆಗೂ ಏನ್ ಮಾಡಿದ್ವಿ, ಭಾಜ್ಯತೆಯ ನಿಯಮ ನಿಯಮಗಳ ಬಗ್ಗೆ ಅಭ್ಯಾಸವನ್ನ ಮಾಡಿದ್ವಿ.